ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ. ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಮಗುವೆ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಆ ದೇವ ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನ ನಗೆಯೇ. ಆ ದೇವ ನಮಗಾಗಿ ತಂದ ಸಿರಿಯೇ, ಈ ಮನೆಯ ಸೌಭಾಗ್ಯ ನಿನ್ನ ನಗೆಯೇ. ಅಳಲೇನು ಚಂದ ನನ್ನ ಪುಟ್ಟ ದೊರೆಯೇ, ಹಾಯಾಗಿ ಮಲಗು ಜಾಣ ಮರಿಯೇ, ನನ್ನ ಜಾಣ ಮರಿಯೇ. ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂಥ ಚಂದ. ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ.
ಕಂದ, ನನ್ನ ಪುಟ್ಟ ಕಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಓಂ ಶಾಂತಿ. ಈ ಸೃಷ್ಟಿಯ ಮೇಲೆ ನಾನು ಆತ್ಮ ಶಾಂತಿಯ ಅವತಾರನಾಗಿದ್ದೇನೆ. ನಾನು ಶಾಂತಿಧಾಮದಿಂದ ಅವತರಿತನಾಗಿದ್ದೇನೆ. ಶಾಂತಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಬಹಳ ದೂರ ದೇಶದಿಂದ ಬಂದಿದ್ದೇನೆ. ಈ ಶರೀರದಲ್ಲಿ ಅವತರಿತನಾಗಿ ಶಾಂತಿ ಸ್ವಧರ್ಮದ ನೆನಪಿಗೆ ತರುವುದಕ್ಕಾಗಿ ಶಾಂತಿಯ ದೇಶದಿಂದ ನಾನು ಶಾಂತಿಯ ನಕ್ಷತ್ರನಾಗಿದ್ದೇನೆ. ನಾನು ಈ ದೇಹದಲ್ಲಿ ಅವತರಿತ ಆತ್ಮನಾಗಿದ್ದೇನೆ. ಎಲ್ಲರಿಗೂ ಶಾಂತಿಯ ಸ್ವಧರ್ಮದ ಶಾಂತಿ ಸಾಗರನ ಪರಿಚಯವನ್ನು ಕೊಡುವುದಕ್ಕಾಗಿ ನೋಡಿ, ನಿಮ್ಮ ಮೂರನೆಯ ಕಣ್ಣಿನಿಂದ ನಾನು ಹೊಳೆಯುತ್ತಿರುವ ನಕ್ಷತ್ರನಾಗಿದ್ದೇನೆ. ನಾಲ್ಕಾರು ಕಡೆ ಪ್ರಕಾಶತೆಯನ್ನು ಹರಡಿಸುತ್ತಾ ಶಾಂತಿಧಾಮದಿಂದ ಈ ಸ್ಥೂಲ ದೇಹದ ಒಳಗಡೆ ಬಂದಿದ್ದೇನೆ. ಭ್ರುಕುಟಿಯ ಕಕ್ಷೆಯಲ್ಲಿ ನನ್ನ ಆತ್ಮ ವಿರಾಜಮಾನ. ನಮ್ಮನ್ನು ನಾವು 5 ನಿಮಿಷದವರೆಗೂ ನೋಡೋಣ. ಈ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರ ಶಾಂತಿಯ ಅವತಾರನಾಗಿದ್ದೇನೆ. ನಾನು ಈ ಧರೆಯ ಒಳಗಡೆ ಎಲ್ಲ ಆತ್ಮಗಳಿಗೆ ನಿಜ ಧಾಮದ ಪರಿಚಯವನ್ನು ಕೊಡುವುದಕ್ಕಾಗಿ ಬಂದಿದ್ದೇನೆ. ನಿಜ ಸ್ವರೂಪದ ಪರಿಚಯವನ್ನು ಕೊಡುವುದಕ್ಕೆ ಬಂದಿದ್ದೇನೆ. ನಾನು ಈ ಶರೀರದಲ್ಲಿ ಬಂದಿದ್ದೇನೆ. ಪುನಃ ನಾನು ನನ್ನ ಮನೆಗೆ ವಾಪಸ್ ಹೋಗುತ್ತೇನೆ. ಆತ್ಮಗಳ ದೇಶಕ್ಕೆ, ಶಾಂತಿಯ ದೇಶಕ್ಕೆ. 5 ನಿಮಿಷದವರೆಗೂ ಈ ಶರೀರದ ಒಳಗಡೆ ಬರ್ತಾ ಹೋಗುತ್ತಾ ಅಭ್ಯಾಸವನ್ನು ಮಾಡೋಣ. ಈಗೀಗ ನಾನಾತ್ಮ ಪ್ರಕೃತಿಯ ಮಧ್ಯ ಶಾಂತಿಯ ಸ್ವಧರ್ಮದಲ್ಲಿ, ಈಗೀಗ ನಾನಾತ್ಮ ಶಾಂತಿಯ ಧಾಮದಲ್ಲಿ, ಶಾಂತಿಯ ಸಾಗರನ ಸನ್ಮುಖದಲ್ಲಿ. 5 ಬಾರಿ ಮನಸ್ಸಿನಲ್ಲಿ ಸಂಕಲ್ಪವನ್ನು ತೆಗೆದುಕೊಂಡು ಬನ್ನಿ. ನಾನಾತ್ಮ ಶಾಂತಿಯ ಅವತಾರನಾಗಿದ್ದೇನೆ, ಶಾಂತಿಯ ನಕ್ಷತ್ರನಾಗಿದ್ದೇನೆ, ಶಾಂತಿಯ ಅವತಾರನಾಗಿದ್ದೇನೆ. ಆಳವಾಗಿ ಇದನ್ನು ಸ್ವೀಕಾರ ಮಾಡುತ್ತಾ ನನ್ನ ಸ್ವಧರ್ಮ ಶಾಂತಿಯಾಗಿದೆ, ನನ್ನ ಚಿತ್ತವೂ ಸಹ ಶಾಂತವಾಗಿದೆ. ನಾನು ವಿಶ್ವದ ಆತ್ಮಗಳಿಗೆ ಶಾಂತಿಯ ಸಾಗರನಿಂದ ಸಂದೇಶವನ್ನು ಕೊಡುತ್ತಿದ್ದೇನೆ. ಆಹ್ವಾನ ಮಾಡೋಣ ಎಲ್ಲ ಆತ್ಮಗಳನ್ನು. ನನ್ನ ಆತ್ಮ ನನ್ನ ತಂದೆಯನ್ನು ಅರಿತುಕೊಂಡು ಶಾಂತಿಯ ಸಾಗರ ಅನಂತ ಕಿರಣಗಳ ಭಂಡಾರ ಸತ್ಯಂ ಶಿವಂ ಸುಂದರಂ. ಅವರನ್ನು ತಿಳಿದುಕೊಳ್ಳಿ, ಅವರ ಜೊತೆ ನಿಮ್ಮ ಸಂಬಂಧವನ್ನು ಜೋಡಿಸಿ. ಅವರು ನಿರಾಕಾರ ಶಾಂತಿಯ ಸಾಗರರಾಗಿದ್ದಾರೆ. ನಮ್ಮನ್ನು ಪರಿಪೂರ್ಣ ಮಾಡಲಿಕ್ಕೆ ಈ ಧರೆಗೆ ಬಂದಿದ್ದಾರೆ, ಕರೆಯುತ್ತಿದ್ದಾರೆ, ಬನ್ನಿ ಮಕ್ಕಳೇ, ಬನ್ನಿ ಮಕ್ಕಳೇ. ಹೇ ಆತ್ಮಗಳೇ, ನೋಡಿ ಶಾಂತಿಯ ಸಾಗರ ಬಾಬನನ್ನ ನಿಮ್ಮ ಎಲ್ಲರನ್ನ ಅವರು ನೆನಪು ಮಾಡುತ್ತಿದ್ದಾರೆ. ಆ ಶಾಂತಿಯನ್ನು ಚಿಂತನೆಯ ಮುಖಾಂತರ ತಮ್ಮ ಒಳಗಡೆ ತುಂಬಿಕೊಳ್ಳಿ. ಹೃದಯದಿಂದ ಹೇಳಿ, ನನ್ನ ಬಾಬಾ, ಮಧುರ ಬಾಬಾ, ಶಾಂತಿಯ ಸಾಗರ ಬಾಬಾ. ಅನುಭವ ಮಾಡಿ, ಅವರು ನನ್ನವರಾಗಿದ್ದಾರೆ. ಶಾಂತಿಯ ಸಾಗರ ನನ್ನಲ್ಲೂ ಶಾಂತಿಯ ಸಂಚಾರವನ್ನು ಮಾಡುತ್ತಿದ್ದಾರೆ. ಹೇಗೆ ನೀವು ಸಾಗರನ ಸಮೀಪದಲ್ಲಿ ಹೋಗುತ್ತೀರಿ, ಆಗ ಶಾಂತಿಯ ಅನುಭವವಾಗುತ್ತೆ. ಶಾಂತಿಯ ಅಲೆಗಳನ್ನು ತಮ್ಮ ಒಳಗಡೆ ಸಮಾವೇಶ ಮಾಡಿಕೊಂಡು ಶಾಂತಿಯ ಕಿರಣಗಳನ್ನು ನನ್ನ ಚಿತ್ತವನ್ನು ಸಹ ಶಾಂತಿಯನ್ನಾಗಿ ಮಾಡುತ್ತಿದೆ. ನನ್ನ ಮನಸ್ಸಿನ ಅಶಾಂತಿಯನ್ನು ದೂರ ಮಾಡುತ್ತಿದೆ. ಬಾಬಾ ಹೇಳುತ್ತಾರೆ, ಬಾಬಾ ಶಾಂತಿಯಿಂದ ಪರಿಪೂರ್ಣರನ್ನಾಗಿ ಮಾಡಿಬಿಡುತ್ತಾರೆ. ಈಗ ಶಾಂತಿಯ ಕಿರಣಗಳಿಂದ ಎಷ್ಟು ಬೇಕಾದರೂ ತಮ್ಮೊಳಗಡೆ ತುಂಬಿಸಿಕೊಳ್ಳಿ. ಪ್ರತಿ ಕರ್ಮದಲ್ಲಿ ಅನುಭವವಾಗಲಿ, ನಾನು ಶಾಂತವಾಗಿದ್ದೇನೆ. ನನಗೆ ಪ್ರತಿ ಕರ್ಮ ಶಾಂತಿಯಿಂದ ಮಾಡಬೇಕಾಗಿದೆ. ಶಾಂತಿಯ ಸಾಗರ ನನ್ನ ಜೊತೆ ಇದ್ದಾರೆ. ನನ್ನ ಪ್ರತಿ ಕರ್ಮ ಅನ್ಯರಿಗೆ ಸುಖವನ್ನು ಕೊಡುವುದಕ್ಕಾಗಿ ಇದೆ. ನನ್ನ ಪ್ರತಿ ಕರ್ಮ ಬೇರೆಯವರ ಚಿತ್ತವನ್ನು ಸುಖವನ್ನು ಕೊಡುವುದಕ್ಕಾಗಿ ಇದೆ. ನಾನು ಮನಸ್ಸಿನಿಂದ ಸುಖ ಶಾಂತಿಯ ಕಿರಣಗಳನ್ನು ಹಂಚಬೇಕಾಗಿದೆ. ಶಾಂತಿಯ ಸಾಗರನ ಶಾಂತಿಯ ಕಿರಣಗಳನ್ನು ತಮ್ಮೊಳಗಡೆ ಸಮಾವೇಶ ಮಾಡಿಕೊಳ್ಳುತ್ತಾ ಹೋಗಿ, ಅನ್ಯರಿಗೂ ಕೊಡುತ್ತಾ ಹೋಗಿ. ಶಾಂತಿಯ ಸಾಗರನ ಸಮೀಪದಲ್ಲಿ ನನ್ನ ಆತ್ಮನೂ ಸಹ ಆಳವಾದ ಶಾಂತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ಶಾಂತಿಯ ಸಾಗರನ ಈ ಅಲೆಗಳಲ್ಲಿ ಆಂತರಿಕ ಸುಖ ಸಮಾವೇಶವಾಗಿದೆ.
ಶಾಂತಿಯ ಸಾಗರನ ಸಮೀಪದಲ್ಲಿ ಕುಳಿತು ನನ್ನ ಮನಸ್ಸು, ಬುದ್ಧಿ ವ್ಯರ್ಥಗಳಿಂದ ಮುಕ್ತನಾಗಿ ಶಾಂತವಾಗಿ ಬಿಟ್ಟಿದೆ. ಈ ಶಾಂತಿಧಾಮದ ಮನೆಯಲ್ಲಿ ಆಳವಾದ ಶಾಂತಿಯ ಅನುಭವ ಮಾಡಿ ಬಾಬಾರವರ ಸನ್ಮುಖದಲ್ಲಿ ಬೇಹದ್ದಿನ ಸುಖ ಅನುಭವವಾಗುತ್ತಿದೆ. ಬಾಬಾ ಹೇಳುತ್ತಾರೆ, ಶಾಂತಿಯ ಶಕ್ತಿ ನನ್ನ ಆತ್ಮದ ಮೇಲೆ ಪ್ರಭಾವಿತ ಆಗುತ್ತಿದೆ. ಹೃದಯದಿಂದ ಹೇಳಿ, ನನ್ನ ಬಾಬಾ, ಮಧುರ ಬಾಬಾ, ಪ್ರೀತಿಯ ಬಾಬಾ, ಶಾಂತಿಯ ಭಂಡಾರ ಬಾಬಾ, ಸದಾ ಈ ಗೀತೆ ಹಾಡುತ್ತಾ ಇರಿ. ನನ್ನ ಬಾಬಾ, ನನ್ನ ಬಾಬಾ, ಪ್ರೀತಿಯ ಬಾಬಾ, ಮಧುರ ಬಾಬಾ, ಶಾಂತಿಯ ಭಂಡಾರ ಬಾಬಾ. ತುಂಬಿಕೊಳ್ತಾ ಹೋಗಿ ಶಾಂತಿಯನ್ನು ಅನುಭವ ಮಾಡಿ. ಬಾಬಾರವರು ನನ್ನನ್ನು ಇಷ್ಟು ಶಾಂತಿಯ ಬಲವನ್ನು ಕೊಟ್ಟಿದ್ದಾರೆ. ನಾನು ಕರ್ಮಕ್ಷೇತ್ರದಲ್ಲಿ ಎಲ್ಲರಿಗೂ ಶಾಂತಿಯ ಸಂದೇಶವನ್ನು ಕೊಡುತ್ತೇನೆ. ನನ್ನ ಪ್ರತಿ ಕರ್ಮ ಬಹಳ ಶಾಂತಿಯಿಂದ ಮಾಡುತ್ತೇನೆ.
ಯಾವುದೇ ಪರಿಸ್ಥಿತಿಗೆ ರಿಯಾಕ್ಟ್ ಆಗೋದಿಲ್ಲ. ಶಾಂತಿಯ ಅವತಾರ ಎಂದೂ ಸಹ ತಕ್ಷಣ ಪ್ರತಿಕ್ರಿಯೆಯನ್ನು ಮಾಡೋದಿಲ್ಲ. ಶಾಂತಿಯ ಕಿರಣಗಳನ್ನು ಹರಡಿಸುತ್ತಾ ಮುಂದುವರಿಯುತ್ತಾ ಹೋಗುತ್ತಾರೆ. ಶಾಂತಿಯ ಸಾಗರ ಸ್ವಯಂ ನನ್ನ ಜೊತೆ ಇದ್ದಾರೆ. ನಾನು ಆತ್ಮ ಶಾಂತಿಯ ಅವತಾರನಾಗಿದ್ದೇನೆ. ನಾನು ಶಾಂತಿಯ ಧಾಮದಿಂದ ಅವತರಿತನಾಗಿದ್ದೇನೆ. ಶಾಂತಿಯನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಬಹಳ ದೂರ ದೇಶದಿಂದ ಬಂದಿದ್ದೇನೆ. ಈ ದೇಹದಲ್ಲಿ ಅವತರಿತನಾಗಿ ಶಾಂತಿ ಸ್ವಧರ್ಮದ ನೆನಪಿಗೆ ತರಿಸುತ್ತಾ ಶಾಂತಿಯ ದೇಶದಿಂದ ನಾನು ಶಾಂತಿಯ ನಕ್ಷತ್ರನಾಗಿದ್ದೇನೆ. ಈ ಶರೀರದಲ್ಲಿ ಅವತರಿತನಾಗಿದ್ದೇನೆ. ಎಲ್ಲರಿಗೂ ಶಾಂತಿಯ ಸ್ವಧರ್ಮದ ಶಾಂತಿ ಸಾಗರನ ಪರಿಚಯವನ್ನು ಕೊಡುವುದಕ್ಕಾಗಿ.
ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ, ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ, ಬೇರಾರು ಇಲ್ಲ ನಿನಗೆ ನೋಡು ಕಂದ, ಬೇರಾರು ಇಲ್ಲ ನಿನಗೆ ನೋಡು ಕಂದ. ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ. ಅಮೃತ ವೇಳೆಯಲ್ಲಿ ಎದ್ದು ಕೂಡು ಕಂದ, ತಂದೆಯಾದ ನನ್ನ ಜೊತೆ ಮಾತನಾಡು ಕಂದ. ಅಮೃತ ವೇಳೆಯಲ್ಲಿ ಎದ್ದು ಕೂಡು ಕಂದ, ತಂದೆಯಾದ ನನ್ನ ಜೊತೆ ಮಾತನಾಡು ಕಂದ. ದೇಹಾಭಿಮಾನವನ್ನು ಬಿಟ್ಟು ಬಿಡು ಕಂದ, ದೇಹಾಭಿಮಾನವನ್ನು ಬಿಟ್ಟು ಬಿಡು ಕಂದ, ದೇಹಿಯಾಗಿ ನನ್ನ ಜೊತೆಗೆ ಮಾತನಾಡು ಕಂದ, ದೇಹಿಯಾಗಿ ನನ್ನ ಜೊತೆಗೆ ಮಾತನಾಡು ಕಂದ, ಮಾತನಾಡು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ. ವ್ಯರ್ಥ ಮಾತು ಕಟ್ಟು ಕತೆ ಬಿಟ್ಟು ಬಿಡು ಕಂದ, ಜ್ಞಾನರತ್ನಗಳ ಜೊತೆ ಆಟವಾಡು ಕಂದ. ವ್ಯರ್ಥ ಮಾತು ಕಟ್ಟು ಕತೆ ಬಿಟ್ಟು ಬಿಡು ಕಂದ, ಜ್ಞಾನರತ್ನಗಳ ಜೊತೆ ಆಟವಾಡು ಕಂದ. ಪಂಚವಿಕಾರಗಳ ತ್ಯಾಗ ಮಾಡು ಕಂದ, ಪಂಚವಿಕಾರಗಳ ತ್ಯಾಗ ಮಾಡು ಕಂದ. ಶ್ರೀಮತ ಬಿಟ್ಟರೆ ನಿನಗೆ ಕೇಡು ನೋಡು ಕಂದ, ಶ್ರೀಮತ ಬಿಟ್ಟರೆ ನಿನಗೆ ಕೇಡು ನೋಡು ಕಂದ, ಕೇಡು ನೋಡು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ. ಸಂಗಮದಲ್ಲಿ ನನ್ನ ನೆನಪು ಮಾಡು ಕಂದ, ಸತ್ಯಯುಗದಲ್ಲಿ ಸದಾ ಸುಖ ಪಡು ಕಂದ. ಸಂಗಮದಲ್ಲಿ ನನ್ನ ನೆನಪು ಮಾಡು ಕಂದ, ಸತ್ಯಯುಗದಲ್ಲಿ ಸದಾ ಸುಖ ಪಡು ಕಂದ. ನನ್ನಂಥ ತಂದೆ ಯಾರು ಇಲ್ಲ ನೋಡು ಕಂದ, ನನ್ನಂಥ ತಂದೆ ಯಾರು ಇಲ್ಲ ನೋಡು ಕಂದ. ಕ್ಷಣ ಕ್ಷಣಕ್ಕೂ ನನ್ನನ್ನೇ ನೆನಪು ಮಾಡು ಕಂದ, ಕ್ಷಣ ಕ್ಷಣಕ್ಕೂ ನನ್ನನ್ನೇ ನೆನಪು ಮಾಡು ಕಂದ, ನೆನಪು ಮಾಡು ಕಂದ. ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ. ನನ್ನೊಬ್ಬನನ್ನೇ ನೀನು ನೆನಪು ಮಾಡು ಕಂದ, ಬೇರಾರೂ ಇಲ್ಲ ನಿನಗೆ ನೋಡು ಕಂದ. ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ, ಮುದ್ದು ಕಂದ.